ಹಲೋ ಫ್ರೆಂಡ್ಸ್, ಅಘನಾಶಿನಿ ನದಿಯಿಂದ ಸಮುದ್ರ ಟಚ್ ಆಗಿದೆ. ಅಲ್ಲಿನ ಸಮುದ್ರದಿಂದ ನೀರು, ಸಾಣಿಗಡದಿಂದ ನೀರು ಇಲ್ಲಿ ಫುಲ್ ಪಾಸ್ ಆಗುತ್ತೆ. ನೀರು ಪಾಸಾಗಿ ಇಲ್ಲಿ ಸಂಗ್ರಹಣೆ ಮಾಡ್ತಾರೆ ನೀರು. ನಂತರ ಇಲ್ಲಿ ಉಪ್ಪು ನೀರನ್ನು ಇಲ್ಲಿ ಹಾಯಿಸ್ತಾರೆ. ನಂತರ ಇಲ್ಲಿ ಹಾಯಿಸಿ ಫುಲ್. ಈಗ ಸಮಯ 11:30 ಆಗಿದೆ. ಅಂದರೆ ಬೆಳಿಗ್ಗೆ ಸಮಯದ ನೀರನ್ನು ಹಾಯಿಸ್ಬೇಕು ಇಲ್ಲಿ. ಇವತ್ತು ನೀರು ಇಲ್ಲಿ ಸಂಗ್ರಹಣೆ ಮಾಡ್ತಾರೆ ಇಲ್ಲಿ ಫುಲ್ಲು. ಈ 3 ಬ್ಲಾಕ್ನಲ್ಲಿ ಇವತ್ತಿನ ನೀರನ್ನು ಸಂಗ್ರಹಣೆ ಮಾಡ್ತಾರೆ. ಸಂಗ್ರಹಣೆ ಮಾಡಿ ಇಲ್ಲಿಂದ ಮರುದಿನ ಇದು ನಿನ್ನೆ ನೀರಿದು ಇಲ್ಲಿ ಸಂಗ್ರಹಣೆ ಆಗಿ ನಿನ್ನೆ ನೀರು, ಇಲ್ಲಿ ಸಂಗ್ರಹಣೆ ಆಗಿರುವುದು ಮೊನ್ನೆ ನೀರುದು. ಇಲ್ಲೇ ಉಪ್ಪು ಎಳೆಯುವುದು ಮಧ್ಯಾಹ್ನ. ಹಲೋ ಫ್ರೆಂಡ್ಸ್, ಬಿಸಿಲಿನ ಶಾಖಕ್ಕೆ ಉಪ್ಪು ನೀರೊಟ್ಟು ಆವಿಯಾಗಿ ಉಪ್ಪು ಮಾತ್ರ ಉಳಿಯುತ್ತದೆ ಇಲ್ಲಿ. ಈಗ ಸಮಯ 12 ಗಂಟೆ ಆಗಿದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಮಾತ್ರ ಉಪ್ಪು ರೆಡಿ ಆಗ್ತಾ ಇದೆ. ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಕಣಗಳಾಗಿ. ಅಂತ ಇದು ಸಣ್ಣಾಗಿದೆ. 2 ಗಂಟೆವರೆಗೆ ಇದು ಸ್ವಲ್ಪ ದೊಡ್ಡ ದೊಡ್ಡದಾಗುತ್ತದೆ. ಹಲೋ ಫ್ರೆಂಡ್ಸ್, ಈಗ 2:30 ಆಗಿದೆ. ಇಲ್ಲಿ ಉಪ್ಪು ಸರಿಯಾಗಿ ಬೆಳೆದಿದೆ ನೋಡಿ.
ನೋಡಿದೆ ಇದಕ್ಕೆ ಹೊಡೆದೆ.
2 ಗಂಟೆಗೆ ಮಲಗಿದ್ನೆ. ಇಡೀ ಊರ್ನವ್ರು ಬಿಡ್ತೀನಿ ನೋಡಿ ನಿನ್ನ ಗಂಡನ ವಿಡಿಯೋನ.
ಹಾ, ಎಲ್ಲ ಹುಡುಗ ಬಿಡುದೆ.
ಎಲ್ಲ ವಿಡಿಯೋ ನೋಡ್ಬೇಕು ಫುಲ್.
ಹಾ, ಈ ಊರು ಒಂದಿಲ್ಲ, ಬಾಯಿಗಳು ಹಿಡಿತಿ, ಹೋಳ್ತಿ ಹಿಡಿತಿ, ಮತ್ತೆ ಕಡಿಮೆ ಹಿಡಿತಿ.
ನೀನು ಹಳೆ ಲವರ್ ಯಾರಾದ್ರೂ ನೋಡುರ ವಿಡಿಯೋನ?
ಹಾ, ಹರ್ಕಿಂಗ್ ಹರ್ಕಿಂಗ್
ನೋಡ್ ನೋಡ್, ನೀವು ಹೊಸಂಗೆ ಯಾಕೆ ಬರ್ದಾಗಿತ್ತ?
ಏ ಹರ್ಕಿಂಗ್ ಹಾಕಿಲ್ಲ, ಹರ್ಕಿಂಗ್ ಮಜಾ ಕಾಣ್ತದೆ. ಹಾ
ನಾ ಮಲಗಿದ್ದು ನಾನು ಹೇಳ್ಸ್ಕೊ ಬರ್ದಾಗಿತ್ತ ಮಾರ್ರೆ, ಇಲ್ಲಿ ಮೊದಲೇ ಬರ್ದಾಗಿತ್ತ. ನಿನ್ನ ಹಳೆ ಲವರ್ ಯಾರು ನೋಡ್ಕೊಂಡು ನಿಂಗೆ ಮತ್ತೆ ಇದು ಮಾಡ್ರ, ಲವ್ ಮಾಡ್ರ ನಿನ್ನ ಹಳೆ ಲವರ್ ಯಾರು ನೋಡ್ಕೊಂಡು.
ಆ ಲವ್ ಲವ್ ಮಾಡಿದೇವಲ್ಲ ಕಾಣ್ತ ನಂಗೆ, ಲವ್ ಮಾಡಿದೆ ಕಾಣ್ತ ನಂಗೆ.
ದುಡ್ಡು ನಮ್ಮಲಾಗಿತ್ತು.
ಹಾಂ.
ಇಲ್ಲಿ ನೋಡಿದೆ, ಅಲ್ಲಿದೆ, ಯಾರು ಕಾಣಲಿಲ್ಲ.
ಹಾಂ.
ಆಕೆ ಮತ್ತೆ ಅಲ್ಲೇ ಮನಗಿದೆ. ಈಗ ಕೇಳ್ಕೊಂಡು ಈಗ.
ಒಂದು ಕಾಡು ಬಿಟ್ಟರೆ ಈಗ ಬಯಲಿಗೆ ಬಂತು ಹಿಂಗೆ.
ಇಡದೆ ಬಂದ್ರು ನೀವು.
ನೋಡ, ಬರುವಾಗ ನೀವು ಮಾಡಿಕೊಂಡು ಇವೆಲ್ಲ.
ಅಲ್ಲಿ ನೋಡಿದೆ, ಯಾರು ಕಾಣ್ತಿದ್ರು ಇಲ್ಲಿ ಅಲ್ಲಿ ಇದ್ರು. 8 ಗಂಟೆಗೆ ಎದ್ಕೊಂಡೆಲ್ಲ ಹೋಯ್ತೀತೆ. ನಾವು ಬಂದು ಕೂಡ ಮಾಡ್ಕೋಗಿ ನಾ ಎತ್ತದಲ್ಲ. ಹ್ಞೂ.